ಬಾಯ್ ಎಲ್ಲರಿಗೂ ನಮಸ್ಕಾರ ರೀ. ಈಗ ನಾವು ಅದೇವಿ ಒಡಿಶಾ ಒಳಗೆ. ಸೊ ಟೈಟಲ್ ಮತ್ತು ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ, ನಾವೀಗ ಅದೇವಿ Puri jagannath ಒಳಗೆ. ಇಲ್ಲಿ ನೋಡ್ರಿ ನಮ್ಮ ರೂಮಿನ ಹಿಂದೆ ಹೆಂಗೈತೆ ಸೀನ್. ಸೊ ಈ ಎರಡು ದಿನ ನಾವು ಈ ರೂಮ್ ಒಳಗೆ ಇರ್ತೀವಿ ರೀ. ಈ ರೂಮ್ ಬಗ್ಗೆ ನಿಮ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ. ಅದಕ್ಕಿಂತ ಫಸ್ಟ್ ನಾವು ಎಲ್ಲಿಂದ ಬಂದ್ವಿ, ಎಲ್ಲಿಂದ ಜರ್ನಿ ಶುರು ಮಾಡಿದ್ವಿ ಅದನ್ನ ನೋಡ್ಕೊಂಬರ್ರಿ. ಹಾ ಬೈ, ಅಂದಂಗ ನಾವು ಈ ವಿಡಿಯೋ ಒಳಗೆ ಒಂದೇನೋ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಯಾರು Puri jagannathಗೆ ಬರೋರಿದ್ರೆ ಇದನ್ನ ತಿಳ್ಕೊಂಡ ಬರ್ರಿ, ಇಲ್ಲಾಂದ್ರೆ ಭಾಳ ಖರ್ಚಾಗ್ತೈತಿ, ನೆನಪಿರ್ಲಿ ಬಾಯ್. ಹಲೋ ಬಾಯ್, ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ನಿಮ್ಮ critical ಮತ್ತು ಗೋಡಂಬಿ ಎಲ್ಲದ ಮುಂದೆ ಬಾಲಿ. ಸೊ ಇವರಿಬ್ರು ನಮ್ಮ ಕಸಿನ್ಸ್ ರೀ. ನಾವೆಲ್ಲ ಹೊಂಟೀವಿ ಇವತ್ತು?
ಜಗನ್ನಾಥ್ ಪುರಿ.
ಅವ್ನ ನೆನಪ ಎಲ್ಲ ಎಲ್ಲ ಹೊಂಟಿವಿ ಅಂತ ಹೇಳಿ ಗದಗ್ ಜಂಕ್ಷನ್ ನಿಂತ್ರ ಚಾಲೂ ಮಾಡೀವ್ರಿ. ನೋಡ್ಬೋದು ನೀವು ಇಲ್ಲೇ ರೈಲ್ವೆ ಸ್ಟೇಷನ್ದಾಗ ಅದೀವಿ ನಾವೀಗ. ಟೈಮ್ ಈಗ ಹನ್ನೆರಡು ಗಂಟೆ ಆಗೈತಿ, ಒಂದು ಗಂಟೆ ಸುಮಾರು ಬರ್ತೈತಿ ನಮ್ಮ ಟ್ರೈನ್. ಈಗ ಹುಬ್ಳಿ ಒಳಗೆ ಐತೆ ಅಂತ ಕೇಳ್ಪಟ್ಟಿವಿ ಸುದ್ದಿ. Amaravati express train name. So ಒಂದು ಗಂಟೆ ಸುಮಾರು ಇಲ್ಲಿ ಬರ್ತೈತಿ. ಇಲ್ಲಿಂದ ನಾವು ಜರ್ನಿ ಶುರು ಮಾಡೋಣಂತ. ಬರ್ರಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅದಾರ ನೋಡೋಣ. ನಮ್ಮಕ್ಕ, ಹಾಯ್, ನಿನ್ನ ಹೆಸರು ಹೇಳು.
Vijaya Prashant.
Yes, Vijaya Prashanth. Hello, ನಿಮ್ಮ ಹೆಸರು ಹೇಳ್ರಿ.
Hello, hi. ನಾವು ಜಯಲಕ್ಷ್ಮಿ ಉಡುಪಿ.
ಜಯಲಕ್ಷ್ಮಿ ಉಡುಪಿ. ಮ್ಯಾಮ್?
ರವಿಜರ್.
ಏ ನಮ್ಮ ಮಮ್ಮಿ ಅಲ್ಲ ನೀವು. ನಿಮ್ಮ ಹೆಸರು ಹೇಳ್ರಿ. ಲೀಲಾಕರ್. ನೀವು ಹೇಳ್ರಿ. ಶಶಿಕಲಾ. ನೀವು ಲೀಲಾ. ನೀವು ಹೇಳ್ರಿ, ನೀವೆಲ್ಲ ಯಾರ್ಯಾರು?
ಅಮರ್ ಅಕ್ಬರ್ ಆಂಥೋನಿ.
ಏ ಒಂದಕ್ಕೊಂದು ಹೆಸರು ಸಂಬಂಧ ಇಲ್ಲಲ್ಲ. ಅಮರ್, ಅಕ್ಬರ್, ಆಂಟೋನಿ. ವಾ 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 ವಾ. ನೀವು ಹೇಳ್ರಿ, ಇಂಟ್ರೊಡಕ್ಷನ್ ಕೊಡ್ರಿ.
ಗಾಯತ್ರಿ ಉಡುಪಿ ಅವರು.
ಗಾಯತ್ರಿ ಉಡುಪಿ. ಸೊ ಈಗ ಒಂದು ಟ್ರೈನ್ ಬಂದೈತ್ರಿ ಅಲ್ಲಿ, ಆರದ ಗೂಡ್ಸ್ ಟ್ರೈನ್ ಅದ. ಇದನ್ನಂತೂ ಹತ್ತಿ ಹೋಗಿ ಬರಂಗಿಲ್ಲ. ಯಾರು ಹೊಡೆಯೋರು ಬಡೋರು ಇದ್ದಿದ್ದಿಲ್ಲ ಅಂದ್ರೆ ಅದ ಹತ್ತಿ ಹೋಗೋರು ನಾವು. ಒನ್ ಟೈಮ್ದಾಗ ನನ್ನ ಫೇವ್ರೇಟ್ ಇಂಜಿನ್ ರೀ ಬಾಯ್ ಇದು. ಬಾಯ್ ಫೈನಲಿ ಬಂತ್ರಿ ನಮ್ಮ ಟ್ರೈನ್. ಕಾಣಿಸ್ಬೋದು ನಿಮ್ಗೆ ಇಲ್ಲಿ. ನಾವೆಲ್ಲರೂ ರೆಡಿ ಇದೀವಿ ನಮ್ಮ ನಮ್ಮ ಲಗೇಜ್ ಹಿಡ್ಕೊಂಡು. ಬಾಯ್ ನನ್ನ ಹಿಂದೆ ನೋಡ್ಬೋದು ನೀವು, ರೈಲ್ವೆ ಸ್ಟೇಷನ್ ನಿಂತು ಹೊರಗೆ ಬಂದೀವಿ. ಮತ್ತು ಈ ಎರಡು ಕಾರ್ ನಾವು ಬುಕ್ ಮಾಡೀವ್ರಿ ಈಗ. ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ದೂರ ಐತಿ ನಾವು ಹೋಗೋ ಪ್ಲೇಸ್. ಈಗ ನನ್ನ ಡಲ್ ಫೇಸ್ ಇಗ್ನೋರ್ ಮಾಡ್ರಿ, ಯಾಕಂದ್ರೆ ಇಷ್ಟೊತ್ತನ ಜರ್ನಿ ಮಾಡಿ I think ಒಂದು ಇಪ್ಪತ್ತಾರು ಇಪ್ಪತ್ತೇಳು ತಾಸು ಜರ್ನಿ ಮಾಡಿ ಗಲಿ ಹೊರನ್ ಸಾಮಾನು ಆದಂಗೆ ಇದೀನಿ. ಇಲ್ಲಿ ನೋಡ್ರಿ ನಮ್ಮ ಗೌಡ್ರು ಅದಾರ. ಏ ದೂರ ನಿಂದ್ರಲ್ಲಿ ಮಂದಿ ತಪ್ಪು ತಿಳ್ಕೊಂತಾರ.
ಸೊ ನಾವೀಗ ಅದೀವಿ ಪುರುಷೋತ್ತಮ್ ಭಕ್ತ ನಿವಾಸ್ ಒಡಿಶಾ ಒಳಗ. ಸೊ ಪುರಿ ಒಳಗೆ ಬರುತ್ತೆ ಇದು. ಇಲ್ಲಿಂದ ಜಸ್ಟ್ ಒಂದ್ ಒಂದೂವರೆ ಕಿಲೋಮೀಟರ್ ದೂರ ಹೋದ್ರೆ ನಿಮ್ಗೆ Puri jagannath temple ಸಿಗುತ್ತೆ. ಆಮೇಲೆ ನಾವಿಲ್ಲಿ ಟೋಟಲ್ ಮೂರ್ ರೂಮ್ ತೊಗೊಂಡಿವ್ರಿ ಎರಡು ದಿನದ ಮಟ್ಟಿಗೆ. ಮೂರ್ ರೂಮ್ ಎರಡು ದಿನದ ಮಟ್ಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆತ್ರಿ. ಇನ್ನು ರೂಮ್ ಬಗ್ಗೆ ಅಂತೂ ಎರಡನೇ ಮಾತೇ ಇಲ್ಲ, ನೀವು ನೋಡತ್ತೀರಿ ರೂಮ್ ಎಷ್ಟು ಕ್ಲೀನ್ ಅಂಡ್ ಹೈಜಿನಿಕ್ ಐತೆ ಅಂತೇಳಿ. ಇನ್ನು ನಾವು ಜರ್ನಿ ಶುರು ಮಾಡಿದ್ದ ಗದಗ್ಲಿಂತ್ರ ರೀ, ಗದಗ್ ರೈಲ್ವೆ ಜಂಕ್ಷನ್ ಲಿಂತ್ರ ಶುರು ಮಾಡಿದ್ವಿ. ಆದ್ರೆ ಟ್ರೈನ್ ಒಳಗೆ ಒಂದೇ ಒಂದು ವಿಡಿಯೋ ಅಲ್ಲಿ ಒಂದೇ ಒಂದು ಫೋಟೋ ಅಲ್ಲಿ ತಗೊಳಕ್ ಆಗ್ಲಿಲ್ಲ. ಯಾಕೆ ಅನ್ನೋದು ಹೇಳ್ತೀನಿ ಬೈ. ಬೈ ಈ ಎಂಟೈರ್ ಜರ್ನಿದ ನಾವು ರಿಸರ್ವೇಶನ್ ಮಾಡಿಸಿದ್ವಿ ಮೂರ್ ತಿಂಗಳ ಹಿಂದೆ. ಮೂರ್ ತಿಂಗಳದ ಹಿಂದೆ ರಿಸರ್ವೇಶನ್ ಮಾಡಿಸಿದ್ರು. ಒಬ್ಬೊಬ್ರ ಸೀಟ್ ಒಂದೊಂದ್ ಕಡೆ ಬಂದೈತ್ರಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಇಂಪಾರ್ಟೆಂಟ್ ನಿಮ್ಗೆ, ನೀವು ರಿಸರ್ವೇಶನ್ ಮಾಡಿಸಿದ್ರು ಜನರಲ್ ಬೋಗಿದಾಗ ಬಂದಂಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಮಂದಿಗೆ ರಿಸರ್ವೇಶನ್ ಅಂದ್ರೆ ಏನಂತ ಗೊತ್ತಿಲ್ಲ ಹೆಚ್ಚಾಗಿ. ಸೊ ನಾವು ಟ್ರೈನ್ ಏನ್ ಹತ್ತಿದ್ವಿ, ಜಸ್ಟ್ ಕೊಪ್ಪಳ ತನ ಮಾತ್ರ ನಮ್ಗೆ ಖಾಲಿ ಐತ್ರಿ ಟ್ರೈನ್. ಅದಾದ್ಮೇಲೆ ಮಂದಿ ಹತ್ತೆ ಹತ್ತಿರ ಹತ್ತೆ ಹತ್ತಿದ್ರ ಜನರಲ್ ಬೋಗಿಗಿಂತ ಜಾಸ್ತಿ ಕ್ರೌಡ್ ಆತ್ರಿ ನಮ್ದು ರಿಸರ್ವೇಶನ್ ಬೋಗಿ. ನೀವು ನಂಬ್ತೀರಿ ಬಿಡ್ತೀರಿ ಗೊತ್ತಿಲ್ಲ, ನಾವು ರಿಸರ್ವೇಶನ್ ಬೋಗಿ ಒಳಗಿದ್ರು ಎಷ್ಟೋ ಜನ ಬಂದು ನಾವು ಮಲ್ಕೊಂಡವ್ರಿಗೆ ಎಬಸಿ ತಾವು ಕುಂತಾರ್ರಿ. ಒಂದ್ ಸೆಕೆಂಡ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕನ್ಫ್ಯೂಸ್ ಆಗಿದ್ವಿ, ಎಲ್ಲಿ ನಾವು ಬೈ ಮಿಸ್ಟೇಕ್ ಆಗಿ ಜನರಲ್ ಒಳಗೆ ಬಂದಿವೇನೋ ಅಂತೇಳಿ. ಸೊ ಟ್ರೈನಿನ ಪರಿಸ್ಥಿತಿ ಹಂಗಿರಕ್ ಹೋಗಿ ಟ್ರೈನ್ ಒಳಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆದ್ರೆ ಈಗ ನಾವು ಇಲ್ಲಿಂದ ವ್ಲಾಗಿಂಗ್ ಶುರು ಮಾಡ್ಕೊಂಡಿವಿ. ಇಲ್ಲೆಲ್ಲರೂ ಕಾಣಿಸ್ಬೋದು ನಿಮ್ಗೆ, ನಮ್ಮ ಕಸಿನ್ಸ್, ನಮ್ಮ ಗೋಡಂಬಿ, ನಮ್ಮ ವಿಜ್ಜ, ವಿನಯ್ ಎಲ್ಲರೂ ಅದಾರ. ಸೊ ಆಲ್ ಚಪ್ರಿ ಬಾಯ್ಸ್ ಯುನೈಟೆಡ್ ಒಂದ್ ಡ್ಯಾನ್ಸ್ ಮಾಡ್ತಾರ ನೋಡ್ರಿ. One two three start. Yes, ಏನ್ ಮ್ಯಾಚ್ ಆಗತ್ತಲ್ಲ, ಒಬ್ರಿಗಿನ ಒಬ್ರು ಮ್ಯಾಚ್ ಆಗತ್ತೈತೆ ನೋಡ್ರಿ ಚಪರಿ ಬಾಯ್.
ನಿಂಗೂ ಆಗ್ತೈತ, ನೀವು ಫೋನ್ ಹಿಡ್ಕೊಂಡು
ಏ ಮಗನ ಔಟ್ಫಿಟ್ ನೋಡಂದ ಎಷ್ಟು ನೀಟ್ ಐತಿ ಚಪರಿ.
ನಾನು ನೋಡ ಔಟ್ಫಿಟ್. Same same outfit bro.
ಆ, ನಾವಿಬ್ರು ಸೇಮ್. ಇವ ಅಡ್ಡಿ ಇಲ್ಲ ಪಾಪ, ಅಂಕಲ್ ಗತೆ ರಾಗ. ಇವ ನೋಡು ಚಪರಿ ಚಪರಿ.
Pure pure ಜಪ್.
ಯಾ ಏನ್ ಮ್ಯಾಚ್ ಆಗತ್ತಲೆ ಗೋಡಂಬಿ. ಈಗ ನಾವು ನಮ್ಮ ರೂಮ್ಲಿಂತ್ರ ನಮ್ಮ ರಿಲೇಟಿವ್ಸ್ ರೂಮ್ ಕಡೆ ಹೊಂಟೀವ್ರಿ. ಎಲ್ಲೈತ್ ನೋಡ್ರಿ, ನಮ್ದು ಮುನ್ನೂರ ಮೂವತ್ತೆರಡು, ಇವ್ರದ್ದು ಮುನ್ನೂರ ಮೂವತ್ತಾರು. ಬರ್ರಿ ಏನ್ ಮಾಡತ್ತಾರ ನೋಡು. ಓಹೋಹೋ, ಎಲ್ಲರೂ ಮೇಯ ಕುಂತಾರ. ನಮಗ್ ಬಿಟ್ಟು ಯಾರು ಮೇಯ್ತೀರಿ ನೀವು? ಆರಾಮಿರ್ರಿ ಜೀವನದಾಗ.
ಬ್ರೆಡ್ ಜಾಮ್ ಕೊಡ್ರಿ ಖಾಲಿ ಹೊಟ್ಟಿಗೆ.
ಏ ಚಿಪ್ಸ್ ಚಿಪ್ಸ್ ನಿನ್ನ ಬಾಯ್. ಪುರಿ ಜಗನ್ನಾಥಿಗೆ ಬಂದಾಗರ ಪುರಿ ತಿನ್ನಕ್ ಸಿಗತ್ತೆ ಅನ್ಕೊಂಡ್ರೆ ಇಲ್ಲಿ ನೋಡ್ರಿ, ಮತ್ತು ಬ್ರೆಡ್ ಜಾಮ ಅಮೃತ್ಸರ್ ನಮಗ.
ಅಲ್ಲದಾಳ ನೋಡ್ರಿ, ಅಕ್ಕಿನ ನೋಡ್ರಿ, ಅಲ್ಲದಾಳ ನೋಡ್ರಿ.
Main main villain.
Main villain ಬಾಯ್. ಇಮ್ಯಾಜಿನ್ ಮಾಡ್ರಿ, ನನಗೇನ್ ಹೆದರಿಸಿ ಕರ್ಕೊಂಡ್ ಬಂದಾರಂದ್ರ ಬ್ರೆಡ್ ಜಾಮ್ ನಡುವು ಶೇಂಗಾ ಚಟ್ನಿ ಹಾಕ್ಯಾರ ಅಂತ ಹೇಳಿ ಇಮ್ಯಾಜಿನ್ ಮಾಡ್ಬಿಡ್ರಿ ನನ್ ಕಷ್ಟ. ಕುಲ್ಜಾ Sim sim.
ಹೋಗಾಕ ಬಂದ್ ನೋಡ.
ಯಾ ಏ ಅಲ್ಲೇ ಬಂದು ಕುಂತಿರಲ್ಲಿ ವಿ ಐ ಪಿ ಗತೆ. ಬರ್ರಿ ಬರ್ರಿ ಮಕ್ಕಳ, ಅವರಾಗೆ ಒದ್ದು ಹೊರಗಕ್ಕೆ ಮುಂಚೆ ಬರ್ರಿ. ಬಾಯ್ ಇಲ್ಲಿ ಹಿಂದೆ ಐತ್ ನೋಡ್ರಿ, ಇದ ಶ್ರೀ ಪುರುಷೋತ್ತಮ ಭಕ್ತ ನಿವಾಸ. ಇಲ್ಲೇ ನಾವು ಥರ್ಡ್ ಫ್ಲೋರ್ ಒಳಗೆ ಅದೀವ್ರಿ ಈಗ. ಇಲ್ಲಿ ನೋಡ್ರಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಈಗ ಬರ ಅಂತಾರ ಒನ್ ಬೈ ಒನ್. ಅರ್ಧ ಕಾರಿನ ಕಲರ್ ಬೇರೆ ಐತಿ, ಇನ್ನ ಅರ್ಧ ಬೇರೆ ಐತಿ ನೋಡುದು.
ಬಾಯ್ ಆ್ಯಕ್ಚುಲಿ ನಾವು ನಿನ್ನೆ ನೈಟ್ನ ದರ್ಶನ ತೊಗೊಂಡಿದ್ವಿ Puri jagannath. So ಹಾಗಾಗಿ ಇವತ್ತಲ್ಲಿ ಹೊಂಟಿಲ್ಲ, ಈಗ ನಾವು ಕೋನಾರ್ಕ್ ಹೊಂಟೀವಿ. ಸೊ ಆದರೂ ಈವ್ನಿಂಗ್ ಟೈಮ್ ನಿಮ್ಗೆ Puri jagannath temple ಔಟ್ಸೈಡಿಂದ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಯಾಕಂದ್ರೆ ಒಳಗೆ ಫೋನ್ ಅಲೋ ಇಲ್ರಿ, ಭಾಳ ಸ್ಟ್ರಿಕ್ಟ್ ಐತಿ, ಹೆವಿ ಸ್ಟ್ರಿಕ್ಟ್. ನಿಮ್ಗೆ ಟೋಟಲ್ ಎರಡು ಕಡೆ ಚೆಕ್ ಮಾಡ್ತಾರೆ, ಒಂದು ಕಡೆ ತಪ್ಪಿಸ್ಕೊಂಡ್ರೆ ಇನ್ನೊಂದು ಕಡೆ ಸಿಕ್ಕ ಸಿಗ್ತೀವಿ ನಾವು ಆ ರೇಂಜಿಗೆ. ಸೊ ಈಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಾವು ಸಿನಿಮೆಟಿಕ್ ತಗೊಳಕ್ ಅನ್ಕೊಂತೀವಿ. ಇಲ್ಲಿ ನೋಡ್ರಿ, line by line age wise ಕುಂತಾರ್ರಿ. ಇಲ್ಲಿಂದ ಇದು ನಮ್ಮ ಲಾಸ್ಟ್ ಜೀರ್ಗಿರಿ, ಇದು ಅಗದಿ ಸಣ್ಣದು. ಇಲ್ಲಿ ನೋಡ್ರಿ, ಎಲ್ಲರೂ ಹೈಟ್ ವೈಸ್ ಕುಂದ್ರಸಿರಿ, ನಾ ಇವ್ರಿಗೆ ಏಜ್ ವೈಸ್ ಕುಂದ್ರಸೀನಿ, ಇವ್ರು ಲಾಸ್ಟ್. ಬಾಯ್ ನಿನ್ನೆ ಈವ್ನಿಂಗ್ ನಾವು ಹೋಗಿದ್ವಿ Puri jagannath. Almost ಆರು ಗಂಟೆ ಸುಮಾರು ಒಳಗೆ ಹೋಗಿ ಹತ್ತುವರೆಗೆ ವಾಪಸ್ ಬಂದೀವ್ರಿ ನಾವಿಲ್ಲೇ ರೂಮ್ಗೆ. ಸೀನ್ ಏನಂದ್ರೆ ಈ ರೇಂಜ್ ಕ್ರೌಡ್ ಇರುತ್ತೆ ಬಾಯ್ Puri jagannath, but evening time ಅಷ್ಟೇ ಬ್ಯೂಟಿಫುಲ್ ಆಗಿರುತ್ತೆ ನೋಡಕ್ಕೆ. ಈಗ ಬೆಳಿಗ್ಗೆ ಹೆಂಗೆ ನಾನು ನೋಡಿಲ್ಲ, ಈಗ ಹೋಗಕ್ಕೂ ಆಗೋದಿಲ್ಲ, ಯಾಕಂದ್ರೆ ಈಗ ನಾವು ಕೋನಾರ್ಕ್ ಹೊಂಟೀವಿ. ಸೊ ಸಾಯಂಕಾಲ ನಾವಿಲ್ಲೇ ಕೋನಾರ್ಕ್ಲಿಂತ್ರ ಬಂದ್ಮೇಲೆ ಮತ್ತೊಂದ್ಸಲ ಹೋಗ್ತೀನಿ ರೀ. ಈವ್ನಿಂಗ್ ಹೊರಗಿಂದ ಟೆಂಪಲ್ ಹೆಂಗೆ ಕಾಣಿಸುತ್ತೆ ನಿಮಗೆ ತೋರಿಸ್ತೀನಿ ಬಾಯ್. ಆದ್ರ ಒಂದು ಏನಾಯ್ತು?
ಅಲ್ಲಿ ನೋಡಿ ಲ್ಯಾಂಬೋರ್ಗಿನಿ.
ಲ್ಯಾಂಬರ್ಗಿನಿ ಎಲ್ಲಿದೆ?
ಹಾ, ಅಲ್ಲೇ ನೋಡಿ, ಯೆಲ್ಲೋ ಕಲರ್.
ಈಗ ಕಾಣೋಲ್ದು. ಏ ಹೌದು, ಏಯ್ ಮಪ್ಸ ಮಗನ, ಲ್ಯಾಂಬರ್ಗಿನಿ ಎಲ್ಲಿ ಅದ? ಎಲೆಕ್ಟ್ರಿಕ್ ವೆಹಿಕಲ್ ಅದ, ಯಾವ್ದೋ ಪಿಕಪ್ ಟ್ರಕ್ ಇರ್ಬೇಕದ. ಬಾಯ್ ಹೊರಗೆ ಹೋಗಿ ಪ್ರೈವೇಟ್ ವೆಹಿಕಲ್ಸ್ ತೊಗೊಂಡು ಹೋಗೋದು ಒಂದು ಹೊಟ್ಟೆಬ್ಯಾನ್ ಹಚ್ಕೊಂಡಿದ್ವಿ ನಾವು. ಪ್ರೈವೇಟ್ ಇಲ್ಲ ಅಂದ್ರೂ ಪಬ್ಲಿಕ್ ಬಸ್ದಾಗ ಸಿಕ್ಕೊಂಡು ಸಿಕ್ಕೊಂಡು ಹೋಗೋದು ಭಾಳ ಎದೆ ಜಲ್ ಜಲ್ ಅನ್ನಂತಿತ್ತು ನನಗೆ. ಆದ್ರೆ ನಮ್ಮ ಪುಣ್ಯ ನೋಡ್ರಿ, ಕಮಿಟಿ ವತಿಯಿಂದ ಕೊಟ್ಬಿಟ್ರೆ ನಮ್ಗೆ ಈ ವೆಹಿಕಲ್. ಟೋಟಲ್ ಐದು ಸಾವಿರ ರೂಪಾಯಿ ಖರ್ಚಾಗ್ತಿದಕ್ಕೆ. ಟಾಟಾ ಕಂಪ್ನಿ ವೆಹಿಕಲ್ ರೀ ಇದು. ಫಸ್ಟ್ ಟೈಮ್ ನೋಡಿದಾಗ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆತ್ರಿ ನನಗೆ, ಯಾಕಂದ್ರೆ ಆಂಬುಲೆನ್ಸ್ ಕತೆ ಕಾಣಂತಿತ್ತಿದೆ. ಇದೇನಪ್ಪ ಆಂಬುಲೆನ್ಸ್ ಒಳಗೆ ಹೋಗೋದು ಆತನ ಪರಿಸ್ಥಿತಿ ಅಂತೇಳಿ. ಇದೇನು ಸಾಕ್ಷಿ ಏನು?
ಹಾ.
ಓಕೆ, ಪ್ರಾಮಿಸ್ ಮಾಡತ್ತಾರ ಅವ್ರು. ಇಲ್ಲೂ ಬಂದೆ ಅಲ್ಲಿ ನೀ ಗದಗ್ಲಿಂತ್ರ ಬೆನ್ನ ಹತ್ತಿ ಅಲ್ಲಿ.
Hi hi.
hi hi, ಬರ್ರಿ ಒಳಗೆ ಎಲ್ಲಾರು ಏನ್ ಮಾಡತ್ತಾರ ನೋಡೋಣ ಅಂತ. ಹಾಯ್ ಹಾಯ್, ಹಲೋ ಅಪಾರ ನೋಡ್ರಿ ಈ ಕಡೆ. ಏ ಗೋಡಂಬಿ ಲಾಸ್ಟ್ ಹೋಗಿ ಕುಂತನ್ ಮಗ.